ಫ್ರೆಂಡ್ಸ್ ನಮಸ್ಕಾರ. ಇಂದಿನ ಡೇಟ್ ನೋಡೋದಾದರೆ ಹದಿನೈದು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರು. ಇವತ್ತಿನ ಒಂದು ಟ್ರೇಡ್ಗಳಲ್ಲಿ ಒಟ್ಟು ಐದು ಸ್ಟಾಕನ್ನು ಸೆಲೆಕ್ಟ್ ಮಾಡಿದ್ದೆ. ಅದರಲ್ಲಿ ಮೂರಲ್ಲಿ ಟ್ರೇಡ್ ಮಾಡಿದೆ, ಒಂದು ಸ್ಟಾಪ್ ಲಾಸ್ ಹಿಟ್ಟಾಯಿತು. ಸೊ ಅದು ಮೂರನ್ನು ನೋಡೋಣ. ಮೊದಲನೇದಾಗಿ ಎನ್ ಎಮ್ ಡಿ ಸಿ ನೋಡೋದಾದರೆ ಎನ್ ಎಮ್ ಡಿ ಸಿನಲ್ಲಿ ಟ್ರೇಡ್ ಮಾಡಿದ್ದೆ. ನಿನ್ನೆ ದಿನ ಏನಾಗಿತ್ತೋ ಇದೇ ರೆಸಿಸ್ಟೆನ್ಸನ್ನು ಒಂದು ಸಲ ಟಚ್ ಮಾಡಿ ಅದನ್ನು ರೀಟೆಸ್ಟ್ ಮಾಡಿದ ತಕ್ಷಣ ಮತ್ತೆ ಕೆಳಗಡೆ ಬಂತು. ಇಲ್ಲಿ ಸೆಲ್ ಮಾಡಿದ್ದನ್ನು ಮತ್ತೆ ಇವತ್ತು ಸಹ ಅದೇ ಥರ ಆಯಿತು. ನೋಡಿ, ಈ ರೆಸಿಸ್ಟೆನ್ಸ್ ಲೈನ್ ಎರಡನ್ನು ಡ್ರಾ ಮಾಡಿದ್ದೀನಿ, ಅದನ್ನು ಫಸ್ಟ್ ಕ್ಯಾಂಡಲ್ ಬ್ರೇಕ್ ಆಯಿತು. ಆದರೆ ಅದರ ನೆಕ್ಸ್ಟ್ ಒಂದು ನಾಲ್ಕೈದು ಕ್ಯಾಂಡಲ್ ಏನಾಯಿತು ಅಂತಂದರೆ ಮತ್ತೆ ರೆಸಿಸ್ಟೆನ್ಸ್ ಲೈನ್ ಒಳಗಡೆ ಬಂತು. ಅಂದರೆ ಇದು ನೆಕ್ಸ್ಟ್ ಬಿಯರಿಶ್ ಅನ್ನೋದನ್ನು ತೋರಿಸುತ್ತೆ. ಆದರೆ ನೀವು ಇಲ್ಲಿ ಸೆಲ್ಗೆ ಹೋಗ್ಬಾರ್ದು ಯಾವುದೇ ಕಾರಣಕ್ಕೂ. ವೆಯ್ಟ್ ಮಾಡಿ ಮತ್ತೆ ಸ್ಟಾಪ್ ಲಾಸನ್ನು ಹಿಟ್ ಮಾಡೋದಕ್ಕೆ ಮತ್ತು ರೀಟೆಸ್ಟ್ ಮಾಡೋದಕ್ಕೆ ಒಂದು ಸಲ ರಿಟರ್ನ್ ಬರ್ತಾರೆ. ಈ ಜಾಗದಲ್ಲಿ ನಾನು ಇವತ್ತು ಸೆಲ್ ಮಾಡಿದ್ದೆ, ನೂರ ತೊಂಬತ್ತೆಂಟಕ್ಕೆ ಸ್ಟಾಪ್ ಲಾಸನ್ನು ಇಟ್ಟಿದ್ದೆ. ಕಾರಣ ಏನು ಅಂತಂದರೆ ಇಲ್ಲಿ ಸೆಲ್ ಮಾಡೋದಕ್ಕೆ ನಿಮಗೆ ಅವಕಾಶ ಸಿಕ್ಕರೆ ಓಕೆ, ನೀವು ಟ್ರೇಡನ್ನು ಮಾಡ್ಬೋದು. ಒಂದು ವೇಳೆ ಇಲ್ಲ ಅಂತಂದರೆ ನೋ ಪ್ರಾಬ್ಲಮ್, ನಿಮ್ಗೆ ಯಾವುದೇ ಲಾಸ್ ಆಗಲ್ಲ. ಆದರೆ ನೀವೇನಾದರೂ ಇಲ್ಲಿ ಸೆಲ್ ಮಾಡೋಕ್ಕೆ ಹೋದರೆ ನಿಮಗೆ ಸ್ಟಾಪ್ ಲಾಸ್ ಅನ್ನೋದು ತುಂಬ ದೊಡ್ಡದಾಗಿರುತ್ತೆ. ನೀವು ಒನ್ ಇಷ್ಟು ಒನ್ ರೇಷೋದಲ್ಲೂ ಸಹ ಪ್ರಾಫಿಟ್ ಮಾಡೋಕ್ಕಾಗಲ್ಲ. ಯಾಕಂತಂದರೆ ಒಂದು ಹತ್ತು ಟ್ರೇಡಲ್ಲಿ ಐದು ಟ್ರೇಡ್ ನೀವು ಸಕ್ಸಸ್ ಆಗಿ ಕ್ಲೋಸ್ ಮಾಡಿದ್ರು ಸ್ಟಾಪ್ ಲಾಸ್ ಯಾವಾಗ ಕಡಿಮೆ ಇರುತ್ತೋ ಆಗ ನೀವು ಒಂದು ಉತ್ತಮ ಟ್ರೇಡರ್ ಆಗ್ಬೋದು. ಇದನ್ನು ಒಂದು ಸಲ ಟ್ರೈ ಮಾಡಿ ಇಲ್ಲಿಂದ ಸೆಲ್ ಮಾಡಿದ್ದೆ, ಇಲ್ಲಿಂದ ಇಲ್ಲಿವರೆಗೆ ಬಂತು. ಆದರೆ ಏನು ಸಮಸ್ಯೆ ಅಂತಂದರೆ ಈ ಜಾಗದಲ್ಲಿ ಒಂದು ರೆಸಿಸ್ಟೆನ್ಸ್ ಈ ಏನು ಓಪನ್ ಆಯಿತೋ ಅದೇ ಜಾಗದಲ್ಲಿ ಮತ್ತೆ ಬೈ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಅದರಿಂದ ಇಲ್ಲಿ ನಾನು ಬೈ ಮಾಡೋಕ್ಕಾಗಲಿಲ್ಲ. ಸಾರಿ, ವೆಯ್ಟ್ ಮಾಡ್ತಾಯಿದ್ದೆ. ಇದೇ ಜಾಗದಲ್ಲಿ ಮತ್ತೆ ಸೆಲ್ ಆರ್ಡರ್ ಹಾಕಿ ಸಾರಿ ಬೈ ಆರ್ಡರ್ ಹಾಕಿ ವೆಯ್ಟ್ ಮಾಡ್ತಾಯಿದ್ದೆ. ಇದು ಹೋಗಿ ಮತ್ತೆ ಅದೇ ಜಾಗಕ್ಕೆ ಬಂತು. ಅದಾದಮೇಲೆ ನೋಡಿ, ಇದು ಒಂದು ಎರಡು ಮೂರು ನಾಲ್ಕು ನಾಲ್ಕು ಸಲ ಒಂದೇ ಒಂದೇ ಜಾಗದಲ್ಲಿ ರೌಂಡ್ ಹೊಡಿತಾ ಇತ್ತು. ಇದು ಇವತ್ತಿನ ಒಂದು ಎನ್ ಎಮ್ ಡಿ ಸಿನಲ್ಲಿ ಮಾಡಿದಂತಹ ಟ್ರೇಡಿಂಗ್ ಇದು. Next R E C. R E C ನೋಡೋದಾದರೆ ಸೆಂಟ್ರಲ್ ಓಪನ್ ಆಯಿತು. ಇಲ್ಲಿ ಬಂದ ತಕ್ಷಣ ಸ್ಟ್ರಾಂಗಾಗಿ ಕೆಳಗಡೆ ಇಳೀತು. ಸೊ ಇವತ್ತು ಇದು ಮತ್ತೆ ಬೇರಿಶ್ ಹೋಗ್ಬೋದು ಅಂತ ವೆಯ್ಟ್ ಮಾಡ್ತಾಯಿದ್ದೆ. ಅದಾದಮೇಲೆ ಇಲ್ಲಿಂದ ಇಲ್ಲಿವರೆಗೂ ಹೋಗಿದ್ದನ್ನು ನೋಡಿ, ಸೊ ಮತ್ತೆ ಮೇಲ್ಗಡೆ ಹೋಗೋ ಸಾಧ್ಯತೆ ಇರೋದ್ರಿಂದ ಕೆಳಗಡೆ ಬರೋವರೆಗೂ ವೆಯ್ಟ್ ಮಾಡಿ ಈ ಜಾಗದಲ್ಲಿ ಬೈ ಮಾಡಿದ್ದೆ. ಬೈ ಮಾಡಿ ಸ್ಟಾಪ್ ಲಾಸನ್ನು ಜಾಸ್ತಿ ಇಟ್ಟಿದ್ದೆ. ಕಾರಣ ಏನು ಅಂತಂದರೆ ಈ ಲಾಂಗ್ ವಿಕ್ ಇರೋದ್ರಿಂದ ಮತ್ತೆ ಈ ಸ್ಟಾಪ್ ಲಾಸನ್ನು ಒಂದು ಸಲ ಹಿಟ್ ಮಾಡೋದಕ್ಕೋಸ್ಕರ ಬರ್ಬೋದು ಅಂದ್ಕೊಂಡೆ, ಬರಲಿಲ್ಲ. ಇಲ್ಲಿಗೆ ಹೋಗಿ ಎಕ್ಸಿಟ್ ಆದೆ. ಎಕ್ಸಿಟ್ ಆದೆ ಅಂತಂದರೆ ನಾನು ಟ್ರೈಲಿಂಗ್ ಸ್ಟಾಪ್ ಲಾಸನ್ನು ಯೂಸ್ ಮಾಡ್ತೀನಿ. ಇಲ್ಲಿ ಹೋದ ತಕ್ಷಣ ಸಂಜೆ ಮೂರು ಗಂಟೆಗೆ ಇದು ಫಾಸ್ಟಾಗಿ ಕೆಳಗಡೆ ಆಯಿತು, ಕೆಳಗಡೆ ಬರ್ತಾಯಿತ್ತು. ನನ್ನ ಸ್ಟಾಪ್ ಲಾಸನ್ನು ಅಲ್ಲಿಗೆ ಈ ಜಾಗದಲ್ಲಿ ಈ ಸೆಂಟ್ರಲ್ ಒಂದು ಏನು ಹ್ಯಾಮರ್ ಇದೆ ಇದ್ರ ಕೆಳಗಡೆ ಇಟ್ಟಿದ್ದೆ. ಇಲ್ಲಿಗೆ ಬಂದದ್ದು ಕ್ಲೋಸ್ ಆಯಿತು. ಸುಮಾರು ಅದು ಎಷ್ಟು ಪರ್ಸೆಂಟ್ ಇರಬಹುದು, ಬೈ ಮಾಡಿದ್ದು ಈ ಜಾಗದಲ್ಲಿ ಇರ್ಬೋದು, ಕರೆಕ್ಟಾಗಿ ಪ್ರೈಸ್ ಗೊತ್ತಿಲ್ಲ.
ಓಕೆ, ಇದು ಒಂದು ಒಂದು ಪರ್ಸೆಂಟ್ ಮೇಲೇ, ಯಾಕಂತಂದರೆ ಯಾವುದೇ ಟ್ರೇಡ್ ತೊಗೊಂಡ್ರೂ ಕಡಿಮೆ ಅಂತಂದರೂ ಜೀರೋ ಪಾಯಿಂಟ್ ನೈನ್ ಪರ್ಸೆಂಟ್ಗಿಂತ ಜಾಸ್ತಿ ಅಟ್ಲೀಸ್ಟ್ ಅದು ಅವರೇಜಾಗಿ ಒಂದು ಪರ್ಸೆಂಟ್ ಆದರೂ ಬರಲೇಬೇಕು ಅಂತ ನಾನು ವೆಯ್ಟ್ ಮಾಡ್ತೇನೆ. ಅಲ್ಲಿವರೆಗೆ ಬಂದರೆ ನಾನು ಆರಾಮಾಗಿ ಎಕ್ಸಿಟ್ ಆಗ್ತೇನೆ. Next I C I C I, ಇದಂತೂ ಒಂದು ಸ್ಟಾಪ್ ಲಾಸ್ ಇಟ್ಟಾಯಿತು. ಯಾವ ಥರ ಆಯಿತು ಅನ್ನೋದು ಇವತ್ತು ಒಂದು ಕುತೂಹಲದ ಸಂಗತಿ. ಏನು ಗೊತ್ತಾ, ಫಸ್ಟು ಸ್ಟ ಒಂದು ಇದನ್ನು ಮಾರ್ಕೆಟ್ ಇಲ್ಲಿಂದ ಓಪನ್ ಆಗಿ ಕೆಳಗಡೆ ಬರ್ತಾಯಿತ್ತು. ಫಸ್ಟು ಸಪೋರ್ಟನ್ನು ಬ್ರೇಕ್ ಮಾಡಿ ಮತ್ತೆ ಬ್ರೇಕ್ ಮಾಡಿ ಕೆಳಗಡೆ ಬರ್ತಾಯಿತ್ತು. ಈ ಸೆಕೆಂಡ್ ರೆಸಿಸ್ಟೆನ್ಸ್ ಕೆಲಸ ಮಾಡ್ಬೋದು ಅಂಥೇಳಿ ವೆಯ್ಟ್ ಮಾಡ್ತಾ ಇದ್ದೆ. ಇದು ಒಂದು ಸಲ ಹೋಗಿ ಕೆಳಗಡೆ ಬಂದಾಗ ಬೈ ಮಾಡಿದೆ. ಸ್ಟಾಪ್ ಲಾಸನ್ನು ಇದ್ರ ಕೆಳಗಡೆ ಸ್ವಲ್ಪ ಇಟ್ಕೊಬಿಟ್ಟೆ. ಈ ಜಾಗ ಈ ವಿಕ್ಕನ್ನು ನೋಡಿ ಎಷ್ಟು ಉದ್ದ ಇದೆ. ಯಾರ್ಯಾರ್ದೆಲ್ಲ ಸ್ಟಾಪ್ ಲಾಸ್ ಇಲ್ಲಿತ್ತೋ ಇದನ್ನೆಲ್ಲ ತೊಗೊಂಡು ಇಲ್ಲಿಂದ ಮತ್ತೆ ಮೇಲ್ಗಡೆ ಹೋಗ್ತಾಯಿದ್ರು. ನನ್ನ ಸ್ಟಾಪ್ ನನ್ನ ಒಂದು ಟ್ರೇಡ್ ಇಲ್ಲೇ ಕ್ಲೋಸ್ ಆಯಿತು. ಸುಮ್ಮನೆ ನೋಡ್ತಾ ಇದ್ದೆ, ಇಲ್ಲಿವರೆಗೂ ಹೋಗಿದೆ ಐನೂರ ಇಪ್ಪತ್ತರವರೆಗೆ, ಅಂದರೆ ಐನೂರ ಹದಿನಾರರಿಂದ ಎಂಟ್ರಿ ಆಗಿದ್ದೆ. ಅದೇ ಜಾಗದಲ್ಲಿ ಐನೂರ ಹದಿನಾರು ಸ್ಟಾಪ್ ಲಾಸ್ ಸ್ವಲ್ಪ ಕೆಳಗಡೆ ಇರೋದು ಓಕೆ, ಆದರೆ ಜಾಸ್ತಿ ಸ್ಟಾಪ್ ಲಾಸ್ ಬಂದರೆ ಅಂತಹ ಟ್ರೇಡನ್ನು ತೊಗೊಳಕ್ಕೆ ಹೋಗಬೇಡಿ. ಆದರೂ ಸ್ಟಾಪ್ ಲಾಸ್ ನಿಮ್ಮ ಸ್ಟಾಪ್ ಲಾಸನ್ನು ಹಿಟ್ ಮಾಡೋಕ್ಕೆ ಬರ್ತಾರೆ ಅಂತಂದರೆ ನೀವು ಎಚ್ಚರಿಕೆಯಿಂದ ಇರಬೇಕು. ಯಾವ ಥರ ಟ್ರೇಡ್ ಮಾಡಬೇಕು ಅನ್ನೋದನ್ನು ಪ್ರಾಕ್ಟೀಸ್ ಮಾಡ್ತಾ ಮಾಡಿ. ನೆಕ್ಸ್ಟ್ ಸ್ಟಾಕ್ ನೋಡೋದಾದ್ರೆ ಸಾಯಿಲ್. ಇದು ಯಾವುದನ್ನು ನಾನು ಟ್ರೇಡ್ ಮಾಡಿರಲಿಲ್ಲ, ಸುಮ್ಮನೆ ನೋಡ್ತಾ ಇದ್ದೆ. ಒಂದು ಸಲ ಬ್ರೇಕ್ ಆಗಿ ಕ್ಲೋಸ್ ಆಗಲಿಲ್ಲ, ಅದಾದಮೇಲೆ ರೀಟೆಸ್ಟ್ ಮಾತ್ರ ಮಾಡಿದ್ರು. ನೋಡಿ ಕರೆಕ್ಟಾಗಿ ಅದೇ ಜಾಗದವರೆಗೂ ಬಂದಿದ್ದಾರೆ. ಅಲ್ಲಿಂದ ನೀವೇನಾದರೂ ಇದನ್ನು ನೋಡಿ ಇಲ್ಲಿಂದ ಸೆಲ್ ಕೊಟ್ಟರು ಸಹ ಒಂದು ಒಳ್ಳೆ ಪ್ರಾಫಿಟ್ ಸಿಕ್ಕಿರುತ್ತೆ. ಸೆಲ್ ಅಂತ ಕೊಟ್ಟಿದ್ರೆ ಇಲ್ಲೇ ಕೊಡಬೇಕು, ಸ್ಟಾಪ್ ಲಾಸ್ ಇಲ್ಲೇ ಇರಲಿ. ಟಾರ್ಗೆಟ್ ಇಲ್ಲಿವರೆಗೆ ಬರ್ಬೋದು, ಆದರೆ ಒನ್ ಪರ್ಸೆಂಟ್ ಬಂದರೆ ಅದಕ್ಕಿಂತ ಬೆಟರ್ ಏನೂ ಇಲ್ಲ. ಓಕೆ, ಇಲ್ಲೇ ನೋಡಿ ಒಂದು ಪಾಯಿಂಟ್ ಮೂರು ಮೂರು ಇದೆ. ಓಕೆ, ಒಂದು ಎರಡು ಕ್ಯಾಂಡಲಲ್ಲಿ ನಿಮಗೆ ಪ್ರಾಫಿಟ್ ಸಿಕ್ಕಿರುತ್ತೆ ಒನ್ ಇಷ್ಟು ಟೂ ರೇಷಿಯೋದಲ್ಲಿ. Next N T P C. N T P C ನೋಡಿ ಒಂದು ಸಲ ಸ್ಟ್ರಾಂಗ್ ಬ್ರೇಕ್ ಆಯಿತು. ನೆಕ್ಸ್ಟು ಇಲ್ಲಿ ನೋಡಿ ಸ್ಟ್ರಾಂಗ್ ಕ್ಲೋಸ್ ಇದೆ. ಈ ಎಲ್ಲ ಕ್ಯಾಂಡಲ್ಗಳಿಗಿಂತ ಈ ಕ್ಯಾಂಡಲ್ ಜಾಸ್ತಿ ಮೇಲ್ಗಡೆ ಹೋಗಿದೆ. ಅದೇ ಥರ ಈ ವಾಲ್ಯೂಮ್ ನೋಡಿ ನೆಕ್ಸ್ಟ್ ಎಷ್ಟು ಫಾಸ್ಟಾಗಿ ಮೂವ್ ಆಗ್ತಾಯಿದೆ ಅಂತ. ನೀವು ಇಲ್ಲಿಂದ ಏನಾದರೂ ಲಾಂಗ್ ಹೋಗಿದರೆ ಒಳ್ಳೆ ಪ್ರಾಫಿಟ್ ಸಿಕ್ಕಿರುತ್ತೆ. ಆದರೂ ಸಹ ಎಲ್ಲ ಟೈಮಲ್ಲಿ ಇದೇ ಥರ ಇರಲ್ಲ. ಕೆಲವು ಸ್ಟಾಕ್ಗಳನ್ನು ಪ್ರತಿದಿನ ವಾಚ್ ಮಾಡ್ತಾ ಇರೋದ್ರಿಂದ ಇಂತಹ ಒಂದು ಮೂಮೆಂಟ್ಗಳನ್ನು ನಾವು ಉಪಯೋಗಿಸ್ಕೋಬೋದು. ಫ್ರೆಂಡ್ಸ್, ಡಿಸ್ಕ್ಲೈಮರ್ ಹೇಳಲೇ ಇಲ್ಲ, ಸ್ಟಾಕ್ ಮಾರ್ಕೆಟ್ನಲ್ಲಿ ಟ್ರೇಡಿಂಗ್ ಮಾಡೋದು ನಿಮ್ಮ ಒಂದು ಮಾರುಕಟ್ಟೆ ಅಪಾಯಕ್ಕೆ ಒಳಪಟ್ಟಿರುತ್ತೆ. ಯಾರು ರಿಸ್ಕನ್ನು ಅರ್ಥ ಮಾಡ್ಕೊಂಡಿರ್ತಾರೋ ಅಂಥವ್ರು ಮಾತ್ರ ಸ್ಟಾಕ್ ಮಾರ್ಕೆಟ್ನಲ್ಲಿ ಟ್ರೇಡಿಂಗ್ ಮತ್ತು ಇನ್ವೆಸ್ಟಿಂಗನ್ನು ಮಾಡ್ಬೋದು. ಉಳಿದಂತೆ ಸೇಫ್ ಆಗಿರೋರು ಸ್ಟಾಕ್ ಮಾರ್ಕೆಟಿಂದ ಹೊರಗಡೆ ಇರೋದು ಉತ್ತಮ. ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸ್ಕೊಡಿ. Thank you friends.